ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show YouTube channel. ಇವತ್ತಿನ ಈಗಿನ ವಿಡಿಯೋ ಯಾಕಪ್ಪ ಅಂದರೆ, ನಮ್ಮ ಕರ್ನಾಟಕದ ಡಾಮಿನೆನ್ಸ್ ನೋಡಿ. ಕ- ರಣ- ವಿಜಯ ಹಜಾರೆ ಟ್ರೋಫಿಯಲ್ಲಿ ಏನು ಚಿಂದೆ ಆಡಿದ್ರೆ ಅಂತೀರ? ಎಷ್ಟು ಮುಂಬೈದವರು ಮುನ್ನೂರ ಮುಂಬೈದವರು ಐವತ್ತುವರೆಗೆ ಮುನ್ನೂರ ಎಂಬತ್ಮೂರು ರನ್ ಹೊಡೆದ್ರೆ, ನಮ್ಮ ಕರ್ನಾಟಕ ನಮ್ಮ ಕರ್ನಾಟಕ ಟೀಮ್ ಎಷ್ಟು ಹೊಡಿಬೇಕು? ಮುನ್ನೂರ ಎಂಬತ್ಮೂರು ಅದು ಎಷ್ಟು? ಇನ್ನೂ ನಾಲ್ಕು ಓವರ್ ಉಳ್ಸ್ಕೊಂಡು ಹೊಡೆದಿದ್ದಾರೆ. ನಾಲ್ಕು ಓವರ್ ಉಳಿಸ್ಕೊಂಡು ಮುನ್ನೂರ ಎಂಬತ್ಮೂರು ರನ್ ಹೊಡೆದಿದ್ದಾರೆ. ಇದ್ರೊಳಗ ಆಲ್ ಆಫ್ the credits ಹೋಗ್ಬೇಕು ನಮ್ಮ ಕೆ ಎಲ್ ಶ್ರೀಜಿತ್ ಅವ್ರಿಗೆ. ಎದಕ್ಕಂದ್ರೆ ನೋಡ್ಬೇಕು, ನೂರ ಐವತ್ತೆಂಟು ರನ್ ಹೊಡೆದಿದ್ದಾರೆ ನಮ್ಮ ಕೆ ಎಲ್ ಶ್ರೀಜಿತ್ ಅವರು ಈ ಇದರಲ್ಲಿ. ಮುಂಬೈನಲ್ಲಿ ಆ, ಶ್ರೇಯಸ್ ಅಯ್ಯರ್ ಅವರು ಸೂಪರ್ ಆಗಿ ಆಡಿದ್ರು. ಮತ್ತು ನಮ್ಮ ಇಂಡಿಯಾ ಕರ್ನಾಟಕ ಟೀಮ್ನಲ್ಲಿ ಮಯಾಂಕ್ ಅಗರ್ವಾಲು ಮತ್ತು ಪ್ರವೀಣ್ ದುಬೆ, ಕೆ ವಿ ಅವಿನಾಶು ಮತ್ತು ಕೆ ಎಲ್ ಶ್ರೀಜಿತ್ ಅವರ ಪಾತ್ರನೇ ಬಹುಪಾಲಿತ್ತು ಈ ರಣಜಿ ಮ್ಯಾಚ್ನಲ್ಲಿ. ಚಿಂದಿಯಾಗಿ ಆಡಿದ್ರು ಹೇಳ್ಬೇಕು ಒಂಥರ. ಆ, ಮೊನ್ನೆ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ನಮ್ಮ ಕರ್ನಾಟಕ ಆಟು ಸೂಪರಾಗಿ ಪರ್ಫಾರ್ಮೆನ್ಸ್ ಕೊಡಲಿಲ್ಲ. ಇಲ್ಲಿ ವಿಜಯ್ ಹಜಾರೆ ಟ್ರೋಫಿ ಒಳಗೆ ಸೂಪರಾಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ. ಮುಂದೆ ಹೆಂಗೆ ಆಡ್ತಾ ಇರುತ್ತೆ ನೋಡೋಣ. ಮತ್ತೆ ಇನ್ನೊಂದು ವಿಡಿಯೋ ಇಸ್ಕೊಂಡು ಎಲ್ರಿಗೂ ನಮಸ್ಕಾರ.